ಹಳೆ ಮನೆ ಬೇಗ ತೆಗಿತಿದ್ದಾರೆ ನೋಡಿ.
ಇಲ್ಲಿ ತೆಗೆದುಬಿಟ್ಟು ಇಲ್ಲಿ ಇಡ್ತಿದ್ವಿ.
ಓಕೆ ಓಕೆ, ಬೇಗ.
ಬೀಗನ ಎಲ್ಲಾರು ಹೊಲ್ತಕ್ ಹೋದ್ರೆ, ಇಲ್ಲಾಂದ್ರೆ ಇಲ್ಲಿ ಇಡ್ತಿದ್ರು.
ಇಲ್ಲ ತೊಲೆ ಮೇಲೆ ಇಡ್ತಿದ್ರು.
ಹಾಂ, ಪಕಾಸಿನ ಮೇಲೆ. ಓಕೆ.
ಅಳಬೇಕು, ಮಕ್ಕಳು ಸರಿ ಇಲ್ಲ, ಏನು ಹೆಣ್ಮಕ್ಳಿದ್ದಾರೆ ನೋಡಲ್ಲ. ಸದ್ಯ ಎಲ್ಲನೂ ನನಗೆ ನಿಂತು ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು.
ಇಲ್ಲಿ ಇದಿತ್ತು ರಾಗಿ ಕಲ್ಲು.
ಹಾಂ, ಇಲ್ಲಿ.
ರಾಗಿ ಕಲ್ಲು ಬೀಸಿತ್ತು.
ಇಲ್ಲಿ ಹಿಂಗ್ ಬೀಸ್ತಾರಲ್ಲ,
ಹಾಂ, ನಿಮಗೆ ಪ್ರತಿಯೊಂದು ಇಂಚಿಂಚು ಗೊತ್ತಲ್ಲ?
ಗೊತ್ತು.
ಜ್ಞಾಪಕ ಐತೆ.
ಓಕೆ.
ಇಲ್ಲಿ ರಾಗಿ ಕಲ್ಲಿತ್ತು ರುಬ್ಬವಿ, ಇಲ್ಲಿ ಒರಳು ಕಲ್ಲಲ್ಲಿ ಆಡ್ಸುವಿ.
ಹಾಂ ಹಾಂ,
ಸರ್ 1ನೇ ಕ್ಲಾಸಿಂದ 7ನೇ ಕ್ಲಾಸಾ? ಅಷ್ಟು ಜನಕ್ಕೆ ಒಬ್ಬರೇ ಟೀಚರು.
ಹಳೆ ಮನೆ ಬೇಗ ತೆಗಿತಿದ್ದಾರೆ ನೋಡಿ.
ಇಲ್ಲಿ ತೆಗೆದುಬಿಟ್ಟು ಇಲ್ಲಿ ಇಡ್ತಿದ್ವಿ ಬೀಗನ, ಎಲ್ಲಾರು ಹೊಲ್ತಕ್ ಹೋದ್ರೆ, ಇಲ್ಲಾಂದ್ರೆ
ಓಕೆ ಓಕೆ, ಬೇಗ.
ಇಲ್ಲ ತೊಲೆ ಮೇಲೆ ಇಡ್ತಿದ್ರು.
ಇಲ್ಲಿ ಇಡ್ತಿದ್ರು.
ಹಾಂ, ಪಕಾಸಿನ ಮೇಲೆ. ಓಕೆ. ಪರಕಾಯ ಪ್ರವೇಶ
ನನ್ನ ಹುಟ್ಟ ಕಟ್ಟಿರೋ ಮನೆ ಇದು.
ಇದೆ.
ಕೈ ಮುಖ ಹೋಗವ.
ಹಳೆ ಮನೆಗೆ ಮತ್ತೆ ಪ್ರತಾಪ್ ಅವರು ಬಂದಿದ್ದಾರೆ.
ಇಷ್ಟೇ, ಇಷ್ಟರಲ್ಲೇ ಇದ್ದದ್ದು.
ಓಕೆ, ಓಕೆ. ಎಷ್ಟು ತಣ್ಣಗಿದೆ ನೋಡಿ.
ಹೌದು
ಓಕೆ, ಒಂದು ಹಾಲು ಅಲ್ಲ, ಇದೇ ದೊಡ್ಡ ಹಾಲು.
ಹೌದು, ಇದಿರ್ಲಿಲ್ಲ.
ಹಾಂ
ಈಗ ನಮ್ಮ ದೊಡ್ಡಪ್ಪವ್ರು ಕೊಟ್ಬಿಟ್ಟೋಗಿದ್ದಾರೆ, ಅವ್ರು ಸಿಟಿಲವ್ರೆ.
ಹಾಂ, ಓಕೆ.
ಆ ಜಾಗ ಅವ್ರ ಹತ್ರ ಇತ್ತು,
ಬೇರೆ ಇರಲಿಲ್ಲ.
ಹಾಂ, ಓಕೆ.
ಅಲ್ಲಿ ನಮ್ಮ ಮನೆ ಕಟ್ಟಿಸ್ಕೊಂಡ್ವಿ. ಬಾತ್ರೂಮ್ ಎಲ್ಲ ಸಮಸ್ಯೆ ಆಯ್ತದೆ, ನಂಬರ್ 2 ಅದಕ್ಕೆಲ್ಲ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ.
ಆಗ ಫ್ಯಾನ್ ಇರಲಿಲ್ಲ ಬಿಡಿ ಸರ್.
ಇದು ಸ್ಟೋರ್ ರೂಮ್ ಟೈಪ್ ಮಾಡಿದ್ದೀರಾ?
ಸ್ಟೋರ್ ರೂಮ್ ಎಲ್ಲ ಇದೆ, ದೇವ್ರ ಮನೆ.
ಹ್ಞೂ. ಓಕೆ.
ಎಳ್ದಿದಾರಲ್ಲ, ಇದು ಎತ್ಕೊಂಡಿದ್ವಿ, ದೇವ್ರ ಪೂಜೆ ಮಾಡ್ತೀವಿ.
ಓಕೆ.
ನಮ್ಮಲ್ಲಿ ಗಂಡಸ್ರೇ ದೇವ್ರ ಪೂಜೆ ಮಾಡೋದು, ಹೆಣ್ಮಕ್ಳು ರೆಡಿ ಮಾಡ್ತಾರೆ ಅಷ್ಟೇ.
ಹ್ಞೂ. ಓಕೆ, ಪೂಜೆ ಮಾಡಲ್ಲ.
ಹಾ, ಹಬ್ಬದಲ್ಲಿ
ಹ್ಞೂ ಹ್ಞೂ. ಹಾಂ,
ನಡೀರಿ ನಡೀರಿ ಹೋಗೋಣ.
ಬಂದಿದ್ರ ಇಲ್ಲಿಗೆ?
ನೋಡೋರು ಎಲ್ಲ ನೋಡಿದ್ರು.
ಹೇಳ್ತಾವನಿ ನಿಧಾನಕ್ಕೆ ಬರವ.
ಸುಮಾರು ವರ್ಷ ಇದ್ವಿ ಇಲ್ಲಿ ನಾವು.
ಏಯ್ ನಿಧಾನ.
ಇದೊಂದು ದೇವ್ರ ಮನೆ, ಇದೊಂದು ಹಾಲು, ಇದು ಬಾತ್ರೂಮ್ ಅಲ್ಲ, ಇದು ಒಂದು ರೂಮ್ ಅಲ್ಲ ಇಲ್ಲಿ.
ಹೌದು. ಹಾ,
ಎಕ್ಸ್ಟ್ರಾ ಇವಾಗ ಸಾರ್ ಮಾಡಿಸಿರೋದು.
ಹಾಂ,
ಅವಾಗೆಲ್ಲ ಒಂದೇ ಇದ್ದದ್ದು.
ಓಕೆ.
ಹಳೆ ಮನೆ ಇತ್ತು. ಇದೇ ಆಂಗ್ಲ ಎಲ್ಲ. ಇವಾಗೆಲ್ಲ ಈಗ ಹೊಸ್ದಾಗಿ ಬಂದಿರೋದು. ಈಗ ಒಂದು ವರ್ಷ 2 ವರ್ಷ.
ರಾಜಶೇಖರ್ ಬನ್ನಿ ಇಲ್ಲಿ. ರಾಜಶೇಖರ್
ಈಗ ಇಲ್ಲಿ ಯಾರು ವಾಸ ಮಾಡ್ತಿಲ್ಲಲ್ಲ?
ಇಲ್ಲ, ಬನ್ನಿ. ಇನ್ನ 7 ವರ್ಷ 8 ವರ್ಷ 10 ವರ್ಷ ಇಲ್ಲಿದ್ವಿ.
ಹ್ಞೂ
ಇನ್ನೊಂದಷ್ಟು ವರ್ಷ ಮೊದಲು ಚಿಕ್ಕವರಿದ್ದಾಗ ಒಂದ್ 5-6 ವರ್ಷ ಅಲ್ಲಿದ್ವಿ.
ಹ್ಞೂ. ಬೇರೆ ಮನೆ.
ಹಿಂದ್ಗಡೆ ಇನ್ನೊಂದು ಮನೆ ಐತೆ.
ಇನ್ನೊಂದ್ ಮನೆ ಐತೆ, ಬನ್ನಿ ತೋರಿಸ್ತೀನಿ.
ಇನ್ನೊಂದು ಮನೆ ಅಂದರೆ ಸಣ್ಣ ಚಿಕ್ಕ ಮನೆ,
ತಡಿ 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 ನಿಮಿಷ.
ಹಾಂ,
ಹಂಚಿನ ಮನೆ ಅದು. ಇದ್ರ ಮನೆ.
ಈಗಲೂ ಬಂದು ಉಳ್ಕೋತಾರೆ ನಮ್ಮಪ್ಪ, ಅಪ್ಪ ಅವ್ವ ಅವಳು ಬಂದು ಉಳ್ಕೋತಾರೆ.
ಇಲ್ಲಿಯಾ? ಆ ಪ್ರೀತಿ ಎಷ್ಟು ದೊಡ್ಡ ಮನೆ ಕಟ್ಟಿದ್ರು, ಇದು ಫೌಂಡೇಶನ್ ಅಲ್ಲ ಇದು.
ಬಿಡ, ನಿದ್ದೆ ಬರಲ್ಲ ಅಂತ ಇದ್ರು ಹೊಸ ಮನೇಲಿ
ಹಾಂ, ಓಕೆ. ಅಷ್ಟು ಅಟ್ಯಾಚ್ಮೆಂಟು.
ಜನಗಳು. ಆಮೇಲೆ ಇಲ್ಲಿ ಇಲ್ಲಿ ತೆಗೆದ್ರೆ ಮಾತಾಡ್ಬೋದಾಗಿತ್ತು.
ಹಾಂ, ಹ್ಞೂ
ಇಲ್ಲಿ ಎತ್ತ ತಿರುಗಿದ್ರು ಮಾತೆ. ಇಲ್ಲಿ.
ಯಾರ್ದ ನಾಯಿ ಹಂಗದ ಹತ್ರಕ್ಕೆ ಬಯಲು ಕೊಡು, ಕೊಡ್ಕೊ ಕೂತ್ಕೊತದೆ. ನಾರಿ ಕಲ್ಲದು.
ಜಾಸ್ತಿ ಜಾಸ್ತಿ ಕೇಳ್ತಿದ್ವಿ,
ಏನೇನು ಆಟ ಆಡ್ತಿದ್ರಿ?
ಓಡಿಸ್ಕೊಂಡ್ ಬರೋರು.
ಏನೇನು ಆಟ ಆಡ್ತಿದ್ರಿ?
ಕಣ್ಣ ಮುಚ್ಚಾಲೆ, ಐಸ್ ಪೈಸು
ಹಾಂ ಹಾಂ. ಎಲ್ಲ ಪಾಪ ಹಳೇದನ್ನ ನೆನ್ಪು ಮಾಡ್ಕೊತಿದ್ದಾರೆ ಪ್ರತಾಪ್ ಅವರು.
ತಿಳ್ಕೊಳ್ರಿ ಹೋದ್ರ ನೋಡಿ ಹೆಂಗೋದ ಸಿಮೋನು ಚೆನ್ನಾಗಿ ಸೂಪರ್.
ಏನೂ ಇಲ್ಲ, ಹಾಗೆ ಇದ್ದಾನೆ. ಎಲ್ಲರಿಗೂ ಗೊತ್ತಾಗಿದೆ ಈಗ karnataka ರಾಜ್ಯ.
ಏನು ಬಿಡ್ಲಾ ನೀನು?
ಖುಷಿ ಆಗಲ್ಲ ಟಿವಿಲೆಲ್ಲ ನೋಡಿದಾಗ?
ಏಯ್ ಹೋರ ಬಿಸಿ ಟೈಮ್ ಆಗೋ ಬಸ್
ಇನ್ನೂ ತುಂಬಾ ಚೆನ್ನಾಗಿ ಆಗ್ತದೆ ಮನೆ.
ನೀವು ಮನ ನೀನು ನೀನೇ ಕುಡಿನೇ ಹೋಗು ನಿಧಾನಕ್ಕೆ.
ಅಳಬೇಕು, ಮಕ್ಕಳು ಸರಿ ಇಲ್ಲ, ಏನು ಹೆಣ್ಮಕ್ಳಿದ್ದಾರೆ ನೋಡಲ್ಲ. ಸದ್ಯ ಎಲ್ಲನೂ ನನಗೆ ನಿಂತು ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ, ಮನೆ ಕೊಟ್ಟಿದ್ದಾರೆ. ಅದಕ್ಕೆ ಬಣ್ಣ ತುಂಬ್ಕೊತಾ ಇದ್ದೀನಿ. ಬಂದು ಇವಾಗ ಒಂದು ತಿಂಗಳಾಯ್ತು ಇಲ್ಲಿಗೆ.
ನೋಡಿ, ಆದರೂ ನಿಮ್ಮ ಮಗ ಬಂದ ಮಾತಾಡ್ಸಕ್ಕೆ.
ಬಂದ ಕಣಪ್ಪ ಸದ್ಯ ತಮ್ಮನ ಮಗನು ಒಟ್ಟಿನಲ್ಲಿ.
ಇಲ್ಲೆಲ್ಲ ತೊಪ್ಪೆನೆಲ್ಲ ಮೊದ್ಲು ನೋಡೋರೆ.
ಹ್ಞೂ ನಿಜ, ನಾನು ನೋಡಿದ್ದೀನಿ ಹುಳ
ಇಲ್ಲೆಲ್ಲ ಹಸ ಕಟ್ಟುವ ಒಂದ್ ಕಡೆಯಿಂದ ಗಂಜಲ ಹೋದ್ರೆ ಬಾಚ್ಬೇಕಾಗಿತ್ತು ಒಂದ್ ಕಡೆಯಿಂದ
ಹಾಂ ಹಾಂ
ಹ್ಞೂ
ತಳ್ಳಿ.
ಓಕೆ.
ಇಲ್ಲಿ ಉದ್ದಕ್ಕೂ ಕಟ್ಟುವ
ಬಾಚ್ಬೇಕಾಗಿತ್ತು.
ಹ್ಞೂ
ಹಾಲ್ ಕರಿಯೋದೊಂದು ಹಸ ಹತ್ತ ಕಟ್ತಿದ್ದ.
ಹಾಂ
ಇಲ್ಲೂ ತೊಪ್ಪೆನೆಲ್ಲವೇ. ಆಮೇಲೆ ಗಾರೆನೆಲ್ಲ ಮಾಡಿಸಿದ್ದು. ಅಲ್ಲಿ ಗುಂಡ್ ಕಲ್ಲು,
ಹ್ಞೂ. ಇಲ್ಲಿ
ಇಲ್ಲೂ ಒಂದು ಮೂಲೆಯಲ್ಲಿ ಮಾಡಿಸಿದೀವಿ.
ಈಗ ನಾನು ಬಿಗ್ ಬಾಸ್ ಕಾರ್ ಆಡಿಸ್ಕೊಟ್ಟದ್ದು ಇಲ್ಲಿದೆ.
ಇಲ್ಲನೆಯಾ?
ಕಾರು ನಾನೇ ಆಡ್ಸಿದ್ದು,
ಅಂದ್ರೆ
ನೀವೇ ಮಾಡಿಕೊಟ್ಟಿದ್ದಾ?
ನಾನೇ ಆಡಿಸ್ಕೊಟ್ಟದ್ದು.
ಈ ಕಲ್ಲು ಚೆನ್ನಾಗದೆ.
ಓಕೆ ಓಕೆ ಓಕೆ.
ಹಾಂ, ಜಯಮ್ಮ
ನಿಮ್ಮ ಹೆಸರು? ಜಯಮ್ಮ.
ಜಯಮ್ಮ ಜಯಮ್ಮ ಜಯಮ್ಮವ್ವ.
ನೋಡಿ, ಇವರು ಜಯಮ್ಮ ಅಂತೇಳಿ ಬಿಗ್ ಬಾಸಿಗೆ ಹೋದಾಗ ಇಲ್ಲಿಂದನೇ ಕಾರನ್ನ ಕರೆದು ಕೊಟ್ರಂತೆ.
ಕೊಟ್ಟೆ, ಇಲ್ಲಿಂದ ಆಡಿಸ್ಕೊಟ್ಟೆ ನಾನು.
ಓಕೆ.
ಇಲ್ಲಿ ಕಣಜ ಇತ್ತು,
ಆದರೆ ಅವರು ಏನಂತಂದರೆ ಕಲ್ಲಲ್ಲಿ ಆಡ್ಸೋದು ಖಾರ ಬೇಕು ಅಂತ ಅಂದ್ರಲ್ಲ, ಅದಕ್ಕೆ ಇಲ್ಲಿಂದ ನಾನು ಸಿಕ್ಕಲ್ಲ,
ಹಾಂ, ಹೌದು ಹೌದು ಹೌದು. ಆ ಟೇಸ್ಟು ಈ ಮಿಕ್ಸಿಲಿ ಸಿಗಲ್ಲ. ಹಾಂ, ಮಿಕ್ಸಿಲಿ ಗ್ರೈಂಡ್ ಮಾಡ್ತಾರಲ್ಲ, ಅರಿತಾರಲ್ಲ, ಸಿಗಲ್ಲ.
ಅದ್ರಲ್ಲಿ ಸಿಕ್ಕಲ್ಲ ಸಿಕ್ಕಲ್ಲ, ಅದರಲ್ಲಿ ನೈಸ್ ಬರಲ್ಲ, ಖಾರ ಗಮ್ಮನ್ನಲ್ಲ.
ಹೌದು
ಈ ಒಳ್ಳೆಲ್ಲ ಆಡ್ಸಿದ್ರೆ ಹೆಂಗೆ ಬೇಕಾದರೂ ಬರ್ತದೆ.
ಹೌದು.
ಹಾಂ,
ಇಲ್ಲಿ ಇದಿತ್ತು ರಾಗಿ ಕಲ್ಲು.
ಹಾಂ ಹಾಂ.
ರಾಗಿ ಕಲ್ಲು ಬೀಸಿತ್ತು
ಇಲ್ಲಿ ಹಾಂ, ನಿಮಗೆ ಪ್ರತಿಯೊಂದು ಇಂಚಿಂಚು ಗೊತ್ತಲ್ಲ?
ಇಲ್ಲಿ ಬೀಸ್ತಾರಲ್ಲ,
ಗೊತ್ತು.
ಜ್ಞಾಪಕ ಐತೆ.
ಓಕೆ.
ಇಲ್ಲಿ ರಾಗಿ ಕಲ್ಲಿತ್ತು ರುಬ್ಬವಿ, ಇಲ್ಲಿ ಒರಳು ಕಲ್ಲಲ್ಲಿ ಆಡ್ಸುವಿ, ಇಲ್ಲಿ ಕಣಜ, ಇಲ್ಲಿ ಭತ್ತ ಗಿತ್ತ ತುಂಬ್ತಿದ್ರು.
ಹಾಂ ಹಾಂ. ಹ್ಞೂ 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 ಹ್ಞೂ.
ಇಷ್ಟು ಜಾಗ ಬಾಕ್ಸ್ ಇಲ್ಲಿ ಕಿತ್ತಾಕಿರೋದು, ಭತ್ತ ತುಂಬೋದು, ತುಂಬಿಟ್ಕತ್ತಿದ್ವಿ.
ಓಕೆ. ಹ್ಞೂ ಹ್ಞೂ.
ಅಂದ್ರೆ ನಾವೇನು ಅಷ್ಟು ಬೆಳೀತಿರ್ಲಿಲ್ಲ.
ಇಲ್ಲಿ ಒಂದು ರೂಮ್ ಮಾಡಿಸ್ಕೊಂಡಿದ್ವಿ.
ಹ್ಞೂ. ಇಲ್ಲ.
ಒಂದು ರೂಮ್ ಅದನ್ನು ಕಿತ್ತಾಕ್ಸಿ ಅಲ್ಲಿ ಹುಳಿನ ಮನೆ ಹೊಸ್ದಾಗಿ ಕಟ್ಸವಲ್ಲ, ಇಲ್ಲಿ ಹುಳ ಬೆಳೆಯಕ್ ಮಾಡಿದ್ವಿ.
ಹಾಂ, ಕ್ಲೋಸ್ಡಾ? ಹಾಂ ಹಾಂ.
ಆ ಮನೆಗೆ ಹೋದ್ಮೇಲೆ ಇಲ್ಲಿ ಹುಳ ಬೆಳೀತಾ ಇದ್ವಿ.
ಓಕೆ. ಹ್ಞೂ.
ಆ ಮನೆಯಿಂದ ಆ ಮನೆಗೆ ಹೋದ್ಮೇಲೆ ಅಲ್ಲೇ ಹುಳ ಮನೆ ಕಟ್ಕೊಂಡ್ವಿ.
ಅಲ್ಲಿ ಒಳಗೆ.
ಅಂದ್ರೆ ಏನಂದ್ರೆ ಹುಳಿ ಏನಾಗಂದ್ರೆ ಕುಳ್ಳಿರ್ಬಾರ್ದು, ಗಾಳಿ ಆಡ್ಬೇಕು.
ಹ್ಞೂ. ಓಕೆ.
ಮೇಲ್ ಗಾಳಿ ಆಡಿದ್ರೆ ಮಾತ್ರ ಸ್ವಲ್ಪ ಚೆನ್ನಾಗಿರ್ತವೆ. ಲಕ್ಷ್ಮಿ ಬೆಳೆ ನೀಟಾಗಿ ದೇವ್ರು ನೋಡ್ಕೊಂಡು ನೋಡ್ಕೋಬೇಕು.
ಹೌದು. ಓಕೆ, ಫ್ರೀಯಾಗಿರಬೇಕು.
ಇಲ್ಲ ಹಾಲು ಬರೋದು, ತೊಂಡೆ ಬರೋದು, ಗೂಡು ಕಟ್ಟೋ ಟೈಮಿಗೆ ಎಲ್ಲ ಹುಳನೂ ಹೋಗ್ಬಿಡ್ತವೆ.
ಹ್ಞೂ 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 ಹ್ಞೂ.
ಸುರಿಬೇಕು ತಗೊಂಡೋಗಿ. ಅಷ್ಟು ದಿನ ದುಡ್ಡು ಹಾಕಿದ್ದು ಎಲ್ಲ ನೋಡಿದ್ದು ವೇಸ್ಟ್ ಆಗೋಯ್ತದೆ.
ವೇಸ್ಟ್ ಆಗುತ್ತೆ. ಬಟ್ ಫೈನಲಿ ನಿಮ್ಮ ಅಪ್ಪನ ಪರಿಶ್ರಮಕ್ಕೆ ಒಂದೊಳ್ಳೆ ಸೂರಾಗಿದೆ ಅಲ್ಲ?
ಹೌದು ಹೌದು ಹೌದು.
ಪ್ರತಿಯೊಂದು ಕೂಡ ಪ್ರತಾಪಗೆ ನೆನಪಾಗ್ತಿರೋದು. ಅಡುಗೆ ಮನೆನಾ?
ಅಡುಗೆ ಮನೆ.
ಓಕೆ.
ಇಲ್ಲಿ ಏನೋ ಹಬ್ಬಕ್ಕೆ ಗಿಬ್ಬಕ್ಕೆ ಏನಾದರೂ ತಿಂಡಿ ಗಿಂಡಿ ಮಾಡಿದ್ರೆ ಇಲ್ಲಿ ಎತ್ತಿಡ್ರು ನಮ್ಮಮ್ಮ.
ಹಾಂ ಹಾಂ.
ರವೆ ಉಂಡೆ ಅಂತವು ಎತ್ತಿಡ್ರು ಇದ್ರೊಳಗೆ.
ಓಕೆ
ಹಿಂಗೆ ಎತ್ತಿಟ್ಬಿಟ್ಟು ಹಿಂಗೆ ಮುಚ್ಚೂರು.
ಓಕೆ.
ಕೊತ್ತಿ ಬರುವೋ ಇಲ್ಲೆಲ್ಲ ಓಡಾಡುವೋ, ಹಾಲು ಕರೆದ್ರೆ ಇಡುರು ತಾಣ ಅಂತ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅಡುಗೆ ಮನೆನೇ ದೇವ್ರ ಮನೆ.
ಹ್ಞೂ.
ಇಲ್ಲಿ
ಸಿಟ್ಟು.
ಹಾಂ, ಚಿಟ್ಟು ಫೇಮಸ್ಸು ನೆಟ್ಕಲ್ ಗ್ರಾಮಕ್ಕೆ ಅಂತಲ್ಲ.
ಹ್ಞೂ
ಇದೇ ಇವ್ರ ತಾಯಿ ಅಜ್ಜಿ, ಸ್ವಂತ ಅಜ್ಜಿ ಚೊಟ್ನಳ್ಳಿ ಅವರು.
ಹ್ಞೂ ಹ್ಞೂ. ಓಕೆ.
ಚೊಟ್ನಳ್ಳಿಯಿಂದ ನಮ್ಮ ಅಜ್ಜಿ ತಂದಿದ್ದು ಇಲ್ಲಿಗೆ.
ಹ್ಞೂ ಹ್ಞೂ
ತಂದು ಮದುವೆ ಮಾಡ್ಕೊ ಬಂದಿದ್ರು. ನಮ್ಮ ತಾತ ಅಕ್ಕನ ಮಗಳೇ
ಓಕೆ
ಹ್ಞೂ.
ಅಲ್ವಾ?
ಹಾಂ, ಅಕ್ಕನ ಮಗಳಕ್ಕ ಜೇಗ, ಅಕ್ಕನ ಮಗ ಅಕ್ಕ.
ಅಲ್ವಾ? ಅಕ್ಕನ ಮಗಳು.
ಓಕೆ.
ನಮ್ಮ ತಾತನ ಅಕ್ಕನ್ನ ಚೊಟ್ನಳ್ಳಿ ಕೊತ್ತಿತ್ತು.
ಹ್ಞೂ.
ಅಲ್ಲಿಂದನೇ ಹೆಣ್ ತಂದು ಮದುವೆ ಮಾಡ್ಕೊಂಡೆ
ವಾಪಸ್ ಇಲ್ಲಿಗೆ.
ಹ್ಞೂ ಹ್ಞೂ.
ಇಲ್ಲಿಗೆ.
Okay okay.
ಈಗ ನಮ್ಮ ಅಮ್ಮನೂ ಅಕ್ಕನ ಮಗಳೇ, ನಮ್ಮ ಅಪ್ಪನ ಅಕ್ಕ.
ಹ್ಞೂ. ನಿಮ್ಮ ಅಪ್ಪನ.
ಅಂದ್ರೆ ಇಲ್ಲೆಲ್ಲ ಓಡಾಳಿಗೆ ಮದುವೆ ಮಾಡೋದು.
ಹ್ಞೂ, ಹೇಳಿದ್ರು ಅಪ್ಪ ಹೇಳಿದ್ರು. ಹಾಂ.
ಸ್ವಲ್ಪ ಜೋರು.
ಓಕೆ
ಆವಾಗ ಆಗಿನ ಕಾಲದಲ್ಲಿ ಹೇಳ್ಬೇಕು ಅಂತಂದರೆ ಈ ದೊಡ್ಡ ಬೀದಿ ಅಂತ ಹೆಸರು ಬಂದದ್ದೇ ಈ ಇವರಿಂದ ಅಂತ ತಿಳ್ಕೊಳ್ಳಿ.
ಓಕೆ
ಯಾಕೆಂದರೆ ಈ ನಮ್ಮ ಈ ಬೀದಿಯ ಮಾರಿಗುಡಿ ಬೀದಿ ಅನ್ನೋದಿಲ್ಲ.
ಓಕೆ
ನಾವು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಹೋಗುವಿ. ಇಲ್ಲಿ ಎತ್ ಕಟ್ಟಿರುವ ಚೆನ್ನಿ ಅಂತೀವಿ ಇದನ್ನ, ದನ ತಂದು ಕಟ್ಟಿರುವ ಇಲ್ಲಿ.
ಓಕೆ. ಹ್ಞೂ. ಓಕೆ.
ಇಲ್ಲಿ ಹೋಗ್ಬಿಟ್ಟು ಸ್ನಾನ
ಬಾತ್ರೂಮ್.
ಇದೆ. ಅದಕ್ಕೆ ನೆಟ್ಟು ಬಾಗ್ಲು ಇಲ್ಲ, ಹಿಂಗೆ ಕಿತ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹೋಗುವಿ.
ಹಾಂ ಹಾಂ.
ಇಲ್ಲೇ ಕುತ್ಕೊಂಡು ಮಣೆ ಹಾಕೊಂಡು ಇಲ್ಲಿ ನೀರ್ ಕಾಯಿಸೋರು.
ಓಕೆ.
ಅಂಡೆಲ್ ಕಾಯಿಸಿರೋ ನೀರು ಉಯ್ಕೊಳಕ್ಕೆ ಒಂದ್ ಮಜಾ.
ಆ ಜೀವನನೇ ಇದು ಈಗ ಸಿಗಲ್ಲಲ್ವಾ ನಿಮ್ಮ ಬೆಂಗಳೂರು ಲೈಫಲ್ಲಿ?
ಹೌದು, ಸಿಗಲ್ಲ. ಅಯ್ಯೋ, ಯಾವ ಬೆಂಗಳೂರು ಲೈಫ್ ಬನ್ನಿ.
ವಾಟರ್ ಈಗ ಅದ
ಎಲ್ಲ.
ಚೆನ್ನಾಗಿದ್ಯಾ?
ಮಾಲಾಶ್ರೀ.
ಗೊತ್ತಾಯ್ತು ಗೊತ್ತಾಯ್ತು.
ಮಾಲಾಶ್ರೀ.
ಮುಖ ನೋಡಿದ್ರೆ ಎದ್ದು ಕಾಣಿಸ್ತೈತೆ.
ಹಾಂ,
ಅವ್ವ ಹೆಂಗೈತೆ? ಚೆನ್ನಾಗವ್ರಾ?
ನಾವೀಗ ಪನ್ನಿ ಅಂತೀವಿ, ನೀವೇನಂತೀರಾ?
ಸಂಪು.
ಇದಕ್ಕ ನಮ್ಮ ಕಡೆ ಇರ್ತವೆ ಈ ರೀತಿ ತುಂಬ ಕ್ಲೋಸ್ ಸರ್ಕಲ್ ಆಗಿರಲ್ಲ.
ನಮ್ಮ ಮನೇಲಿ ಟಿವಿ ಇರಲಿಲ್ಲ,
ಅಂದರೆ ಈ ರೀತಿ ಒಂದು ಓಣಿ ಅಂತಾರೆ ನಮ್ಮ ಸೈಡ್.
ಹಾಂ, ಓಣಿ
ನಮ್ಮ ಮನೇಲಿ ಟಿವಿ ಇರಲಿಲ್ಲ.
ಹಾಂ, ಓಣಿ.
ಸಂಪು ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರ ಮನೇಲಿ ಟಿವಿ ಇತ್ತು ಫಸ್ಟು. ಇವ್ರ ಮನೇಲಿ ಇತ್ತು, ನೋಡಕ್ ಹೋಗ್ವಿ. ಕೂಗಿ ಕೂದ್ರೆ ಓಡೋಗ್ವಿ ಟಿವಿ ನೋಡಕ್ಕೆ.
ಹಾಂ,
ಆಗೆಲ್ಲ ಗೌರ್ಮೆಂಟ್ ಚಾನಲ್ಲು ಚಿತ್ರಮಂಜರಿ.
ಓಕೆ. DD. ಹಾಂ ಹಾಂ, ಚಿತ್ರಮಂಜರಿ ಶುಕ್ರವಾರ ಬರ್ತೈತೆ.
ಹಾ
ಹಾಂ, ಭಾನುವಾರ ಫಿಲ್ಮು.
ದೂರದರ್ಶನ ಮೇನ್ ಇದ್ದದ್ದು.
ಹೌದು, ನೋಡಕ್ ಹೋಗಿವಿ ಇಲ್ಲೆಲ್ಲ.
ಶುಕ್ರವಾರ ಚಿತ್ರಮಂಜರಿ.
ಓಕೆ,
ಆಯ್ತು ಕಣ್ರಪ್ಪ,
ಸಿಗ್ತಾ ಎಲ್ಲರಿಗೂ ಚಾಕ್ಲೇಟಾ? ಓಕೆ.
ಎರಡು ದಿನ ಇದ್ದೋಗುವ ಅಂತ.
ಹ್ಞೂ ಓಕೆ, ಅಪ್ಪ ಅಮ್ಮನ ಜೊತೆಯಲ್ಲಿ.
ಹಾ ತಗೊಳ್ಳಿಯಪ್ಪ. ಹ್ಮ್
ಅದು ನಮ್ದು ಹುಲ್ಲಿನ ಇದೆ, ಎತ್ತುಗಳು ಅಲ್ಲಿ
ಹಾಂ,
ಎಲ್ಲವಪ್ಪ ಎತ್ತು? ಆ ಆ
ಅಂತ ಹೇಳಿದ್ದೀನಿ.
ನನ್ ಬೇಗ ಬೇರೆ ತೂಕನೇ ನಂದು.
ಏನ್ ಪಾಠ ಮಾಡ್ತೀರಿ? ಎಲ್ಲ ಒಬ್ರೇನಾ? ಎಷ್ಟು ಜನ ಮಕ್ಳವ್ರೆ ಸರ್?
ನೋಡ್ತಾ ಇದ್ರಿ ಸರ್ ಪ್ರತಾಪ್ ಅವ್ರದ್ದು ಶೋ?
ಶೋ ಎಲ್ಲ ನೋಡಿದೆ, ಎಲ್ಲ ನೋಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸರ್ 1ನೇ ಕ್ಲಾಸಿಂದ 7ನೇ ಕ್ಲಾಸಾ?
ಹೌದು,
ಅಷ್ಟು ಜನಕ್ಕೆ ಒಬ್ಬರೇ ಟೀಚರು. ನೋಡಿ, ಇದು ನಮ್ಮೂರಿನ ಕತೆ.
ನಾನು ಏನು ಮಾಡೋಣ, ಮಕ್ಕಳು ಸಂಖ್ಯೆ ಕೇಳ್ತಾರೆ ಏಕೋಪಾಧ್ಯಾಯ, ಹಂಗಾಗಿ
ಏಕೋಪಾಧ್ಯಾಯ. ಓಕೆ ಸರ್, ಓಕೆ. ಇನ್ನು ನೆಕ್ಸ್ಟು ನಿಮ್ಮೂರಿನ ಸೆಲೆಬ್ರಿಟಿನೇ ಇದ್ದಾರೆ ಸರ್, ಇಡೀ ಬಳಸ್ಕೊಳ್ಳಿ, ಸ್ಕೂಲಿನ ಅಭಿವೃದ್ಧಿಗೆ ಒಂದಷ್ಟು ಅವ್ರನ್ನೂ ಕೂಡ ತಗೊಳ್ಳಿ.
ಹಾಂ, ಗೊತ್ತಾಯ್ತು ಸರ್.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.